ಇವತ್ತು ನಾನು ಹೇಳುವಂತಹ ತಂತ್ರವನ್ನು ನೀವು ಮಾಡೋದ್ರಿಂದ ನಿಮ್ಮ ಪ್ರೀತಿಯಲ್ಲಿರುವಂತಹ ಎಂಥದ್ದೇ ಒಂದು ಸಮಸ್ಯೆ ಕೂಡ ಅದು ಪರಿಹಾರ ಆಗುತ್ತೆ. ನೀವು ಇಷ್ಟಪಟ್ಟಂತಹ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಕಾಲ್ ತೆಗಿಯಲ್ಲ ನಿಮ್ಮದು, ನಿಮ್ಮನ್ನು ಬೇಕಂತಲೇ ಅವರು ಅವಾಯ್ಡ್ ಮಾಡ್ತಾ ಇದ್ದರೆ, ನೀವು ಕಾಲ್ ಮಾಡಿದ್ರು ಅವರು ಮಾತನಾಡಲ್ಲ, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಕಾಲ್ ಮೆಸೇಜಸ್ ಎಲ್ಲ ಬ್ಲಾಕ್ ಮಾಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅಂದರೆ ಮುಂಚೆ ಇದ್ದಂತಹ ಪ್ರೀತಿ ಅವರಿಗಿಲ್ಲ, ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಕೆಲವರು ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು. ಮುಂಚೆ ನೀವಿಬ್ಬರು ತುಂಬ ಚೆನ್ನಾಗಿದ್ರ, ಆದರೆ ಏನೋ ಒಂದು ವಿಷಯಕ್ಕೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಈಗೋ ರಿಲೇಟೆಡ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಕಾರಣನೇ ಇಲ್ಲದೆ ಸುಮ್ಮನೆ ನಿಮ್ಮಿಂದ ನಿಮ್ಮವರು ದೂರ ಆಗಿರ್ಬೋದು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಆಗಿರ್ಬೋದು. ಸ್ಟಾರ್ಟಿಂಗಲ್ಲೆಲ್ಲ ತುಂಬ ನಿಮ್ಮನ್ನು ಇಷ್ಟಪಡ್ತಾಯಿದ್ರು, ನಿಮ್ಮ ಜೊತೆ ತುಂಬ ಚೆನ್ನಾಗಿ ಇದ್ದರು, ತುಂಬ ಆಸೆ ಕನಸುಗಳನ್ನು ಇಬ್ಬರು ಕೂಡ ಕಟ್ಕೊಂಡಿದ್ರ. ಬಟ್ ಇವಾಗ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಅವರಿದ್ದರೆ ಮಾತ್ರ ನನ್ನ ಲೈಫು, ಇಲ್ಲ ಅಂದರೆ ನನ್ನ ಲೈಫ್ಗೆ ವ್ಯಾಲ್ಯೂ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ತುಂಬ ಕಣ್ಣೀರು ಹಾಕ್ತಾ ಇರ್ಬೋದು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಅವರ ಫೋಟೋ ನೋಡಿಕೊಂಡು, ವೀಡಿಯೋ ನೋಡಿಕೊಂಡು. ಈ ಪರಿಸ್ಥಿತಿಯಲ್ಲಿ ನಿಮಗೆ ನಿಮ್ಮವರು ಬೇಕು ಅಂದರೆ ನೀವು ಈ ತಂತ್ರವನ್ನು ಮಾಡ್ಬೋದು. ಇದನ್ನು ಯಾರು ಬೇಕಿದ್ರೂ ಮಾಡ್ಬೋದು. ತುಂಬ ಸರಳವಾದಂತಹ ತಂತ್ರ ಇದು. ನಿಜವಾಗಿಯೂ ನಿಮಗೆ ಅವರು ಬೇಕು, ಅವರು ಮ ಇದ್ದರೆ ನಿಮ್ಮ ಜೀವನಕ್ಕೆ ಒಂದು ಅರ್ಥ, ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿರ್ತೀರಿ ಅನ್ನೋದಾದರೆ ಮಾತ್ರ ಇದನ್ನು ಮಾಡಿ. ಮತ್ತು ಅವರು ನನಗೆ ಆಟ ಆಡಿಸಿ ಹೋಗಿದ್ದಾರೆ, ಮೋಸ ಮಾಡಿದ್ದಾರೆ, ರಿವೆಂಜ್ ತಗೊಳ್ಬೇಕು ಅನ್ನುವ ಉದ್ದೇಶ ನಿಮ್ಮಲ್ಲಿದ್ದರೆ ದಯವಿಟ್ಟು ಇದನ್ನು ಮಾಡಬೇಡಿ. ಆವಾಗ ಇದು ವರ್ಕ್ ಆಗಲ್ಲ. ಪ್ರೀತಿ ಮಾಡಿದವರಿಗೆ ನಿಜವಾದ ಪ್ರೀತಿಯ ವ್ಯಾಲ್ಯೂ ಗೊತ್ತಿರುತ್ತೆ. ಹಾಗಾಗಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ನಿಮಗೆ ಅವರು ಬೇಕು, ಅವರಿದ್ದರೆ ನೀವು ಖುಷಿಯಾಗಿರ್ತೀರಾ, ಅವರಿಂದ ನಿಮಗೆ ಕಾಲ್ ಮೆಸೇಜಸ್ ಬಂದರೆ ಅಥವಾ ಅವರು ನಿಮ್ಮ ಜೊತೆ ಮಾತನಾಡ್ತಾ ಇದ್ದರೆ ನೀವು ಖುಷಿಯಾಗಿರ್ತೀರಿ ಅನ್ನೋದಾದರೆ ಖಂಡಿತವಾಗಿಯೂ ಇದನ್ನು ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ವರ್ಕ್ ಆಗುತ್ತೆ. ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಇದರದ್ದು ರಿಸಲ್ಟ್ ಬರುತ್ತೆ. ಪ್ರೀತಿ ಮಾಡಿದವರೆಲ್ಲ ತುಂಬ ಖುಷಿಯಾಗಿರಬೇಕು ಅಂತಲೇ ಪ್ರೀತಿ ಮಾಡಿರ್ತಾರೆ. ಬಟ್ ಯಾವಾಗ ಅಲ್ಲಿ ಸಮಸ್ಯೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸಣ್ಣ ಪುಟ್ಟ ವಿಷಯಕ್ಕೆ ಏನೋ ಒಂದು ವಿಷಯ, ಅದನ್ನು ನೀವು ಪಾಸಿಟಿವ್ ಆಗಿ ಹೇಳಿರ್ಬೋದು, ನೆಗೆಟಿವ್ ಆಗಿಯೂ ಹೇಳಿರ್ಬೋದು. ಬಟ್ ನೋಡಿ, ಒಮ್ಮೆಲೆ ಅಲ್ಲಿ ಜಗಳ ಆಗುತ್ತೆ. ಒಂದು ಪುಟ್ಟ ವಿಷಯ ಸಾಕಾಗುತ್ತೆ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಲಿಕ್ಕೆ, ಸಪ್ರೇಷನ್ ಆಗಲಿಕ್ಕೆ, ಅವರು ನಿಮ್ಮಿಂದ ದೂರ ಆಗಲಿಕ್ಕೆ. ನಂಬಿಕೆಯನ್ನಿಟ್ಟು ಮಾಡಿ, ಖಂಡಿತವಾಗಿಯೂ ನಿಮಗೆ ನೀವು ಬಯಸಿದ ಥರ. ನೋಡಿ, ಕೆಲವರು ಕಾಲ್ ಬ್ಲಾಕ್ ಮಾಡಿರ್ತಾರೆ, ಮೆಸೇಜಸ್ ಬ್ಲಾಕ್ ಮಾಡಿರ್ತಾರೆ, ನಂಬರ್ ಬ್ಲಾಕ್ ಮಾಡಿರ್ತಾರೆ.
ಕೆಲವರು ಮಾತನಾಡಲ್ಲ, ಅವಾಯ್ಡ್ ಮಾಡ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇರ್ಬೋದು. ಸೊ ಇಂಥ ಪರಿಸ್ಥಿತಿಯಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇರ್ತೀರ ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡಿಕೊಂಡು. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಅವರು ತುಂಬ ಚೆನ್ನಾಗಿರ್ತಾರೆ, ನೀವೇ ಇಲ್ಲಿ ಚೆನ್ನಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಒಂದು ನೀಟಾಗಿ ಕೂಡ ಇರಲ್ಲ. ನಾನು ಹೆಚ್ಚಿನವರನ್ನು ಪ್ರೀತಿಯಲ್ಲಿ ನೋಡಿದ್ದೇನೆ. ಸೊ ಅದರ ಅಂದರೆ ಏನು ಬೇಡ, ಲೈಫೇ ಮುಗಿದೋಯ್ತು ಅಂತ ಹೇಳುವವರು ತುಂಬ ಮಂದಿ ಇದ್ದಾರೆ. ಸೊ ವೆರಿ ಸೂನ್ ರೀಸೆಂಟಾಗಿ ಕೂಡ ನನಗೆ ಮೆಸೇಜಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಪುನಃ ಅಂದರೆ ನಿಮಗೆ ಒಳ್ಳೆಯದಾಗಬೇಕು, ನಿಮಗೆ ನಿಮ್ಮ ಪ್ರೀತಿ ಸಿಗಬೇಕು, ನೀವು ಕೂಡ ಚೆನ್ನಾಗಿ ಖುಷಿಯಾಗಿರಬೇಕು, ನೀವು ಕೂಡ ನಿಮ್ಮ ಲೈಫ್ ಮೇಲೆ ಫೋಕಸ್ ಮಾಡಬೇಕು, ಖುಷಿಯಾಗಿರಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಇದು ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತೆ ಮಾಡುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ಸಿಗುವಂತಾಗಲಿ, ಆ ಪ್ರೀತಿ ನಿಮಗೆ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajjನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನಮ್ಮ ಹೆಣ್ಮಕ್ಳು ಇದನ್ನು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ಇದನ್ನು ನೀವು ಬೆಳಿಗ್ಗೆ ಮಾಡಬೇಕಾಗುತ್ತೆ. ಯಾವ ಥರ ಮಾಡಬೇಕು ಅಂದರೆ ನೋಡಿ, ಬೆಳಿಗ್ಗೆ ನೀವು ಐದು ಗಂಟೆಗೆ ಹೇಳಿ, ನಾಲ್ಕು ಗಂಟೆಗೆ ಹೇಳಿ, ಎಂಟು ಗಂಟೆಗೆ ಕೂಡ ಹೇಳುವವರು ಇದ್ದಾರೆ ಕೆಲವರು, ಕೆಲವರು ಸಿಕ್ಸ್ ತರ್ಟಿಗೆ ಹೇಳ್ತಾರೆ. ಸೊ ಏನು ಮಾಡಬೇಕು ಅಂದರೆ ನೀವು ಬೆಳಿಗ್ಗೆ ಎಷ್ಟೇ ಗಂಟೆಗೆ ಹೇಳ್ಬೋದು. ಸೊ ಎದ್ದ ತಕ್ಷಣ ನೀವು ಅದೇ ಬೆಡ್ ಮೇಲೆ ಕುಳಿತುಕೊಂಡು ಫೋನನ್ನು ನೋಡಬೇಡಿ. ಅವತ್ತು ಫೋನನ್ನು ನೋಡೋದನ್ನು ಕೆಲವರಿಗೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಫೋನಲ್ಲಿ ಎಂತ ಅಂತ ಹುಡುಕ್ತಾರೆ ಬೆಡ್ ಮೇಲೆ. ಸೊ ಫೋನನ್ನು ನೋಡಬೇಡಿ. ಫೋನನ್ನು ನೋಡದೇ ನೀವು ಈ ರೀತಿ ಒಂದು ಮಾಡಬೇಕಾಗುತ್ತೆ. ನಿದ್ದೆಯಿಂದ ಎದ್ದೇಳ್ತೀರಾ, ಬೆಡ್ ಮೇಲೆ ಕುಳಿತುಕೊಂಡೆ ನೋಡಿ ನಿಮಗೆ ನಿಮ್ಮವರು ಕಾಲ್ ಮಾಡಬೇಕಾ, ಮೆಸೇಜಸ್ ಮಾಡಬೇಕಾ, ನಂಬರ್ ಅನ್ಬ್ಲಾಕ್ ಮಾಡಬೇಕಾ, ಥರ್ಡ್ ಪಾರ್ಟಿಯಿಂದ ದೂರ ಆಗಬೇಕಾ, ಅವರು ನಿಮ್ಮ ಪ್ರೀತಿ ಮುಂಚೆ ಹೇಗಿತ್ತು ಸ್ಟಾರ್ಟಿಂಗಲ್ಲಿ ಅದೇ ಥರ ಆಗಬೇಕಾ, ನಿಮ್ಮಿಬ್ಬರ ಮಧ್ಯೆ ನಂಬಿಕೆ ಪ್ರೀತಿ ಜಾಸ್ತಿ ಆಗಬೇಕಾ, ಅವರು ನೀವು ಹೇಳಿದ ಮಾತು ಕೇಳಬೇಕಾ. ಸೊ ಅದಕ್ಕೋಸ್ಕರ ನೀವು ಇದನ್ನು ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವು ಬೆಡ್ ಮೇಲೆ ಕುಳಿತುಕೊಂಡು ಫೋನೆಲ್ಲ ನೋಡಬೇಡಿ, ಯಾರ ಜೊತೆನೂ ಮಾತನಾಡಬೇಡಿ. ನಾನು ಹೇಳುವಂತಹ ಈ ಒಂದು ವಾಕ್ಯವನ್ನು ನೀವು ಇಪ್ಪತ್ತೊಂದು ಬಾರಿ ಹೇಳಬೇಕಾಗುತ್ತೆ. ಅದು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ನೆನೆಸ್ಬಿಟ್ಟು ಕೂಡ ಮಾಡ್ಬೋದು, ಅಥವಾ ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಕೂಡ ನೆನೆಸ್ಬಿಟ್ಟು ನೀವು ಇದನ್ನು ಮಾಡ್ಬೋದು. ನೋಡಿ, ಅವ್ರು ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ ಅಂದರೆ ನೀವು ಇಲ್ಲಿ ಹೇಗೆ ಹೇಳಬೇಕು ಅಂದರೆ thank you, ಅಲ್ಲಿ ನಿಮ್ಮ ಇಷ್ಟ ದೈವ ದೇವರದ್ದು ಹೆಸರು ಹಾಕ್ಬೋದು, ಅಥವಾ thank you universe, ನನಗೆ ನಮ್ಮ ಹುಡುಗ ಕಾಲ್ ಮಾಡಿದರು, thank you universe, ನಮಗೆ ನಮ್ಮ ಹುಡುಗಿ ಕಾಲ್ ಮಾಡಿದರು, ನನಗೆ ತುಂಬ ಖುಷಿಯಾಯಿತು. ಸೊ ಅವರು ಮಾಡಿರಲ್ಲ, ಬಟ್ ನೀವು ಫೀಲ್ ಮಾಡಬೇಕು, ಅವರು ಮಾಡಿದ ಥರ ಫೀಲ್ ಮಾಡಿಕೊಂಡು ಅದೇ ಒಂದು ಸೆಂಟೆನ್ಸನ್ನು ನೀವು ಇಪ್ಪತ್ತೊಂದು ಬಾರಿ ಹೇಳಬೇಕಾಗುತ್ತೆ. Thank you universe, ನಮ್ಮ ಹುಡುಗ ನನ್ನ ನಂಬರನ್ನು ಅನ್ಬ್ಲಾಕ್ ಮಾಡಿದರು, ನಾನೀಗ ತುಂಬ ಸಂತೋಷವಾಗಿದ್ದೇನೆ. Thank you universe, ನಮ್ಮ ಹುಡುಗ ನನ್ನ ನಂಬರನ್ನು ಅನ್ಬ್ಲಾಕ್ ಮಾಡಿದರು, ನಾನೀಗ ತುಂಬ ಖುಷಿಯಾಗಿದ್ದೇನೆ.
Thank you universe, ನಮ್ಮಿಬ್ಬರ ಮಧ್ಯೆ ಪ್ರೀತಿ ಜಾಸ್ತಿ ಆಗಿದೆ. Thank you universe, ನಾವಿಬ್ಬರು ಈಗ ತುಂಬ ಖುಷಿಯಾಗಿದ್ದೇವೆ. Thank you universe, ನಮ್ಮ ಹುಡುಗ ನಮ್ಮ ಹುಡುಗಿ ನಮ್ಮನ್ನು ಮೀಟ್ ಮಾಡ್ತಾ ಇದ್ದಾರೆ. Thank you universe. ಇಲ್ಲಿ ನಿಮ್ಮದು ಏನೇ ಒಂದು ಆಸೆ ಕೋರಿಕೆ ಇರ್ಬೋದು, ಅದು ನೆರವೇರಿದ ಥರ. ಅವ್ರು ನಿಮ್ಮನ್ನು ಅನ್ಬ್ಲಾಕ್ ಮಾಡಿರಲ್ಲ, ಬಟ್ ನೀವು ಫೀಲ್ ಮಾಡ್ಕೊಳ್ಬೇಕು ನಿಮ್ಮ ಹುಡುಗ ನಿಮ್ಮ ನಂಬರನ್ನು ಅನ್ಬ್ಲಾಕ್ ಮಾಡಿ ನಿಮಗೆ ಕಾಲ್ ಮಾಡಿದ್ದಾರೆ. ಸೊ ಆ ಥರ ನೀವು ಪಾಸಿಟಿವ್ ಆಗಿ ಇಪ್ಪತ್ತೊಂದು ಬಾರಿ ಹೇಳಬೇಕು, ಜಾಸ್ತಿ ಹೇಳಬೇಡಿ, ಕರೆಕ್ಟಾಗಿ ಇಪ್ಪತ್ತೊಂದು ಸಲ ಹೇಳಬೇಕು. ನೋಡಿ, ಏನು ಪ್ರೀತಿಯಲ್ಲಿ ಸಮಸ್ಯೆ ಉಂಟು ಅದು ಪರಿಹಾರ ಆದ ಥರ, ಅವ್ರು ನಿಮ್ಮ ಜೊತೆ ಇರುವ ಥರ, ಥರ್ಡ್ ಪಾರ್ಟಿ ರಿಮೂವ್ ಆದ ಥರ. ಸೊ ಆ ಥರ ಫೀಲ್ ಮಾಡ್ಕೊಂಡು ಅವರು ಕಾಲ್ ಮಾಡಿದ ಥರ, ಮೆಸೇಜ್ ಮಾಡಿದ ಥರ, ಅನ್ಬ್ಲಾಕ್ ಮಾಡಿದ ಥರ. ಸೊ ಈ ಥರ ನೀವು ಫೀಲ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಇಪ್ಪತ್ತೊಂದು ಸಲ ಈ ವಾಕ್ಯವನ್ನು ಹೇಳಬೇಕಾಗುತ್ತೆ. ಆನಂತರ ನೀವು ನಿಮ್ಮ ಏನು ಕೆಲಸ ಉಂಟು ಸೊ ಎಲ್ಲವನ್ನು ನೀವು ಮಾಡ್ಬೋದು. ಮತ್ತು ಅದನ್ನು ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಳ್ಳೋದಲ್ಲ. ಸೊ ಈ ಥರನೇ ಸೆಂಟೆನ್ಸನ್ನು ಹೇಳ್ತಾನೆ ಇರಬೇಡಿ. ಜಸ್ಟ್ ಇಪ್ಪತ್ತೊಂದು ಸಲ ಬೆಳಿಗ್ಗೆ ಹೇಳಬೇಕು ನೀವು. ನೋಡಿ, ಬೆಳಿಗ್ಗೆ ನಾನು ಆ ಸೆಂಟೆನ್ಸ್ ಹೇಳಿರ್ತೇನಲ್ಲ, ಅದನ್ನು ಇಪ್ಪತ್ತೊಂದು ಬಾರಿ ಹೇಳ್ತೀರಾ. ಪುನಃ ನೀವು ಅದು ಹೇಳಿದ್ದು ನಂತರ ಸಂಜೆ ಒಂದು ಅಂದರೆ ಅದರ ಮಿಡ್ಲಲ್ಲಿ ಗ್ಯಾಪ್ ಎಷ್ಟಿರಬೇಕಂದ್ರೆ ಒಂಬತ್ತು ಗಂಟೆಗಿಂತ ಜಾಸ್ತಿ ಗ್ಯಾಪ್ ಇರಬೇಕು. ಆ ನಂತರ ನೀವು ನಿಮ್ಮ ಇಷ್ಟ ದೈವ ದೇವರದ್ದು ಯಾರದ್ದಾದರೂ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಹೇಳಿದ್ರೂ ಓಕೆ. ಅಂದರೆ ನೀವು ಯಾವುದೇ ಕೂಡ ಹೇಳ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಹೇಳ್ಬೋದು, ಅಥವಾ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಹೇಳ್ಬೋದು, ಅಥವಾ ಕ್ಲೀಮ್ ಅಂತಲೂ ಹೇಳ್ಬೋದು. ನೀವು ಯಾವುದೊಂದು ಮಂತ್ರವನ್ನು ಹೇಳ್ತೀರಾ ಆ ಮಂತ್ರವನ್ನು ಹೇಳಿ. ಆ ನಂತರ ಪುನಃ ಇಪ್ಪತ್ತೊಂದು ಸಲ ಬೆಳಗ್ಗೆ ಏನು ಹೇಳಿರ್ತೀರಾ, ಅವರು ಕಾಲ್ ಮಾಡಿದ್ದಾರೆ, ನಾನು ಖುಷಿಯಾಗಿದ್ದೇನೆ, ಅವರು ಮೆಸೇಜ್ ಮಾಡಿದ್ದಾರೆ, thank you universe, ನಾನು ಖುಷಿಯಾಗಿದ್ದೇನೆ, ಏನು ಹೇಳಿರ್ತೀರಾ ಅದೇ. ನೋಡಿ, ಬೆಳಿಗ್ಗೆ ನೀವು ಯಾವ ಸೆಂಟೆನ್ಸನ್ನು ಹೇಳಿರ್ತೀರ ಅದೇ ಸೆಂಟೆನ್ಸನ್ನು ನೀವು ಸಂಜೆ ಒಂದು ನಿಮ್ಮ ಇಷ್ಟ ದೈವ ದೇವರದ್ದು ಮಂತ್ರ ಹೇಳಿದ ನಂತರ ಆ ಸೆಂಟೆನ್ಸನ್ನು ಪುನಃ ಇಪ್ಪತ್ತೊಂದು ಬಾರಿ ಹೇಳಬೇಕು ಅಷ್ಟೇ. ಮತ್ತೆ ಅದನ್ನು let go ಮಾಡಿ, ಅಂದರೆ ಬಿಟ್ಬಿಡಿ ಅಲ್ಲಿಗೇನೆ. ಅದರ ಬಗ್ಗೆನೇ ನಾವು ಈ ಥರ ಹೇಳಿದ್ವಿ, ಅವ್ರು ಕಾಲ್ ಮಾಡ್ತಾರಾ ಇಲ್ವಾ, ಮೆಸೇಜ್ ಮಾಡ್ತಾರಾ ಇಲ್ವಾ, ಸೊ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಇದನ್ನು ಒಮ್ಮೆಲೆ ಮಾಡಲಿಕ್ಕೆ ಒಮ್ಮೆ ಮಾಡಿ ನೀವು ಮನಸ್ಸಿನಿಂದ ಬಿಟ್ಬಿಡಬೇಕು ಅದನ್ನು. ರಿಸಲ್ಟ್ ನಿಮಗೆ ಒಂದು ಗಂಟೆಯಲ್ಲಿ ಬರ್ಬೋದು, ಎರಡು ಗಂಟೆಯಲ್ಲಿ ಬರ್ಬೋದು, ಕೆಲವರಿಗೆ ಹದಿನಾಲ್ಕು ಗಂಟೆಯಲ್ಲಿ ಬಂದಿದೆ, ಕೆಲವರಿಗೆ ಒಂದು ಗಂಟೆಯಲ್ಲಿ ಕೂಡ ಬಂದವರಿದ್ದಾರೆ. ಸೊ ಈ ಥರ ಇರುವಾಗ ಕೆಲವರಿಗೆ ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೂಡ ಬರುತ್ತೆ. ನೀವು ಮನಸ್ಸಿನಿಂದ, ಪರಿಶುದ್ಧವಾದ ಮನಸ್ಸಿನಿಂದ ಮಾಡಬೇಕು, ಪಾಸಿಟಿವ್ ಆಗಿ ಮಾಡಬೇಕು. ನೋಡಿ, ಬೆಳಿಗ್ಗೆ ನೀವು ಬೆಡ್ ಮೇಲೇ ಮಾಡ್ತೀರಾ, ಸಂಜೆ ನೀವು ನಿಮ್ಮ ಇಷ್ಟ ದೈವ ದೇವರದ್ದು ಮಂತ್ರವನ್ನು ಹೇಳಿಬಿಟ್ಟು ಮತ್ತೆ ಮಾಡ್ತೀರಾ. ನಿಮಗೆ ರಿಸಲ್ಟ್ ಅನ್ನೋದು ಒಂದು ದಿವಸದಲ್ಲಿ ಬರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಅಡೆತಡೆಗಳುಂಟು, ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅನ್ನುವ ಸಂದರ್ಭದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ವೆರಿ ಸೂನ್ ನಿಮಗೆ ರಿಸಲ್ಟ್ ಬರುತ್ತೆ ವಿದಿನ್ ಒನ್ ಡೇಯಲ್ಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.